ಬೀಳ್ತಾವ್ ನೋಡಿಗ ಬಾಸುಂಡೆಗಳು, ಕೇಳ್ತಾವ್ ನೋಡಿಗ ಚಪ್ಪಾಳೆಗಳು. ಈ ರಮ್ಯಂದ ಅತಿ ಆಯ್ತು. ಯಾವಾಗ ನೋಡಿದ್ರು ಟಿವಿ ನೋಡ್ಕೊಂಡೇ ಕೂತಿರ್ತಾಳಲ್ಲ. ಸಿಗೋದೊಂದ್ ಭಾನುವಾರ ರಜಾ, ಬಂದ್ ಅಮ್ಮಂಗೆ ಏನಾದ್ರೂ ಹೆಲ್ಪ್ ಮಾಡೋಣ, ಏನಿಲ್ಲ ಇವಳು. ಅದಕ್ಕೆ ಅನ್ಸುತ್ತೆ ಮದ್ವೆ ಬೇಡ ಮದ್ವೆ ಬೇಡ ಅಂತ ಸೋಂಬೇರಿತನ ಮಾಡ್ತಾ ಇದ್ದಾಳೆ. ಮದ್ವೆ ಮಾಡ್ಕೊಟ್ರೆ ಮಾಡ್ಬೇಕಲ್ಲ ಚೆನ್ನ ಕೆಲ್ಸನ, ಬಿಟ್ಬಿಡ್ತಾರ ಇವಳನ್ನ ಮಹಾರಾಣಿ ತರ ಕುತ್ಕೊಳ್ಳೋದಕ್ಕೆ. ಛೇ, ಎಲ್ಲ ಅಪ್ಪನ್ ಮುದ್ದು ಹಾಳ್ ಮಾಡಿಟ್ಟಿದೆ. ಏ ರಮ್ಯಾ, ನಿಲ್ಸ ಸಾಕು. ಯಾಕಮ್ಮ, ನಾನೇನಮ್ಮ ಮಾಡ್ದೆ ಇವಾಗ? ಏನ್ ಮಾಡಿದ್ಯಾ ಕೇಳಕ್ ಆಗ್ತಿಲ್ಲ ಇಲ್ಲಿ. ಸುಮ್ನೆ ಕೂತ್ಕೊಂಡು ಅಲ್ಲಿ ಟಿವಿ ನೋಡೋ ಬದಲು ಬಂದಿಲ್ಲ ಏನಾದ್ರೂ ಸಹಾಯ ಮಾಡ್ಬಾರ್ದ ನನ್ಗೆ? ಏ ಹೋಗಮ್ಮ, ಸಿಗೋದೊಂದಿನ ರಜಾ, ನೆಮ್ಮದಿಯಾಗಿ ಟಿವಿ ನೋಡಕ್ಕೂ ಬಿಡಲ್ಲ. ನೀನ್ ಬೇಕಾದ್ರೆ ನಿನ್ ಸಹಾಯಕ್ಕೆ ಆ ನಿನ್ ಮುದ್ದಿನ ಮಗಳಿದ್ದಾಳಲ್ಲ ಕಾವ್ಯ, ಅವಳನ್ನೇ ಕರ್ಕೋಬಾರ್ದ? ಅಯ್ಯೋ ನೀನ ಯಾವಾಗ ನೋಡಿದ್ರು ಇದೊಂದು ಹೇಳ್ತ್ಯಾ, ಇರು ಬಂದೆ. ಅಯ್ಯೋ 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 ನೀನ ಏನೇ ನೋಡ್ತಿದ್ಯಾ ನೀನು? ಏನಾಯ್ತಮ್ಮ? ಸೈಡ್ ಬಾ, ರವಿಚಂದ್ರನ್ ಮೂವಿ ಬರ್ತಾ ಇದೆ, ನೋಡ್ಬೇಕು ನಾನು. ಬಂದು ನನ್ನ ಸಹಾಯ ಮಾಡು ಅಂತ ಅಂದ್ರೆ ರವಿಚಂದ್ರನ್ ಮೂವಿ ನೋಡ್ಬೇಕಾ ನೀನು? ಹೌದಮ್ಮ, ಎಷ್ಟ್ ಚೆನ್ನಾಗಿದೆ ನೋಡು ರವಿಚಂದ್ರನ್ ಮೂವಿ, ಎಷ್ಟು ರೊಮ್ಯಾಂಟಿಕ್ ಆಗಿರುತ್ತಲ್ವಾ? ಅಯ್ಯೋ ರಾಂಬೆ, ಏನೇ ನೀನು ಅಮ್ಮನ ಹತ್ರನೇ ನನಗೆ ರೊಮ್ಯಾಂಟಿಕ್ ಮೂವಿ ಇಷ್ಟ ಅಂತ ಹೇಳ್ತೀಯಾ? ಹಾ, ಅದ್ರಲ್ಲೇನಮ್ಮ ತಪ್ಪು? ಈಗಿನ ಜನರೇಷನ್ ಅಲ್ಲಿ ಆ ರೊಮ್ಯಾಂಟಿಕ್ ಮೂವಿನ ಅಲ್ವಾ ಎಲ್ಲರೂ ಇಷ್ಟಪಡೋದು? ನಾನು ಕೂಡ ಹಾಗೆ. ಅಯ್ಯೋ ಅಯ್ಯೋ ಅಯ್ಯೋ, ನೀನ ದೊಡ್ಡವರು ಅಂತ ಭಯ ಭಕ್ತಿ ಇಲ್ಲ ನಿನಗೆ? ನೋಡು ನಿಮ್ಮ ಅಕ್ಕ ನೋಡು, ಕಲ್ತ್ಕೋ ಸ್ವಲ್ಪ. ಅವಳು ನೋಡು, ಬೆಳಿಗ್ಗೆ ಎದ್ದ ತಕ್ಷಣ ದೇವ್ರ ಹಾಡುಗಳನ್ನ ಕೇಳ್ತಾಳೆ, ದೇವ್ರ ಹಾಡುಗಳನ್ನ ಇಡ್ತಾಳೆ. ಆದ್ರೆ ನೀನು ಈ ಮನೆಯಲ್ಲಿ ರೊಮ್ಯಾಂಟಿಕ್ ಅದು ಇದು ಅನ್ಕೊಂಡು ಯಾವಾಗ್ಲೂ ಇದನ್ನೇ ನೋಡ್ಕೊಂಡ್ ಕೂತಿರ್ತೀಯ. ಅಮ್ಮ, ಇದನ್ನೆಲ್ಲ ನೀನ್ ತಗೊಂಡೋಗಿ ನೀನ್ ದೊಡ್ಡ ಮಗ್ಳಿಗೆ ಹೇಳ್ಕೊ. ಯಾವಾಗ ನೋಡಿದ್ರು ಪೂಜೆ ಪುನಸ್ಕಾರ ಅನ್ಕೊಂಡು ಒಳ್ಳೆ ಗೌರಮ್ಮನ್ ತರ ಇರ್ತೀರಾ. ಈ ತರದೆಲ್ಲ ನೋಡಿ ಕಲ್ತ್ಕೊಳ್ಳಿ ನೀವು, ಪ್ರೀತಿ ಅಂದ್ರೇನು, ಪ್ರೇಮ ಅಂದ್ರೇನು ಅಂತ. ನೋಡು ರಮ್ಯಾ, ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಆಫ್ ಮಾಡೋದನ್ನ. ಆಫ್ ಮಾಡ್ಬೇಕಾ? ಇಲ್ಲ ಅಮ್ಮ, ನಾನು ಆಫ್ ಮಾಡೋದಿಲ್ಲ. ರಮ್ಯಾ, ನನಗ್ ಸುಮ್ನೆ ಪಿತ್ತ ನೆತ್ತಿಗೇರಿಸ್ಬೇಡ ನೀನು. ಆಗಲ್ಲ ಅಮ್ಮ, ಅದೆಲ್ಲ ಆಗೋದಿಲ್ಲ. ನಾನಿವತ್ತು ನಿನಗೆ ಯಾವ ಸಹಾಯನೂ ಮಾಡೋದಿಲ್ಲ. ನೀನ್ ಬೇಕಾದ್ರೆ ಆ ಕಾವಿನ್ ಕರ್ಕೋ. ಅಲ್ಲ ಕಣೆ, ಅವಳ ಮದ್ವೆ ಸೆಟ್ ಆಗ್ತಾ ಇದೆ, ಅವಳು ಇರೋಷ್ಟು ದಿನ ಆರಾಮಾಗಿರ್ಲಿ ಬಿಡು. ಈಗ್ಲೂ ಕೂಡ ಅವಳು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಹೇಗೆ ಹೇಳು? ಇಷ್ಟು ದಿನ ಪಾಪ ಅವಳು ಎಷ್ಟೆಲ್ಲ ಕೆಲಸ ಮಾಡ್ಕೊಂಡಿದ್ದಾಳೆ ನನ್ಗೆ, ನೀನೇ ಸೋಂಬೇರಿ ತರ ಇರೋದು. ಪಾಪ ಅವಳು ಬೇಡ ಬಿಡಮ್ಮ ನಾನು ಮಾಡ್ಕೋತೀನಿ ಅಂತ ಹೇಳಿದ್ರು ನೀನ್ ಇಲ್ಲ ಅಮ್ಮ, ನೀನ್ ಆರಾಮಾಗಿರು, ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಎಲ್ಲಾನು ಮಾಡ್ತಾಳೆ ಪಾಪ. ಆದ್ರೆ ನೀನು ನೀನದ್ ಯಾಕೆ ಹಿಂಗ ಆಗ್ಬಿಟ್ಟಮ್ಮ? ನಾ ಕಾಣೆ. ಇಬ್ರಿಗೂ ನಾನು ಏನ್ ಕಮ್ಮಿ ಮಾಡಿದೀನಿ? ಇಬ್ರು ನಾನು ಒಂದೇ ತರ ನೋಡ್ಕೊಂಡಿದ್ದೀನಲ್ಲ. ಆದ್ರೆ ಅವಳು ಹಾಗೆ, ನೀನ್ ಹೀಗೆ. ಭಗವಂತ ಅದೇನಂತ ಸೃಷ್ಟಿ ಮಾಡ್ಬಿಟ್ನೋ ನಿನ್ನ.
ಛೇ, ಸಿಗೋದೊಂದು ಭಾನುವಾರ ನೆಮ್ಮದಿಯಾಗಿ ಟಿವಿ ನೋಡೋದಕ್ಕೂ ಬಿಡೋದಿಲ್ಲ ಈ ಅಮ್ಮ. ಇವಾಗೇನು ನಾನು ಟಿವಿ ಆಫ್ ಮಾಡ್ಬೇಕು ಅಷ್ಟೇ ತಾನೇ? ಅದಕ್ಕೋಸ್ಕರ ತಾನೇ ಇಷ್ಟೊಂದೆಲ್ಲ ಭಾಷಣ ಮಾಡ್ತಿರೋದು ನೀನು. ಲೇ ಲೇ, ಭಾಷಣ ಅಲ್ವೇ, ಬಾ ಸ್ವಲ್ಪ ಸಹಾಯ ಮಾಡು. ಇವತ್ತು ನಿಮ್ಮ ಅಕ್ಕ ನೋಡೋದಕ್ಕೆ ಹುಡ್ಗ ಬರ್ತಾ ಇದಾರೆ, ಅವಳು ರೆಡಿ ಆಗ್ಬೇಕು. ಅವಳನ್ನ ಕರ್ಕೊಳಕ್ಕಾಗತ್ತಾ ನನ್ನ ಸಹಾಯಕ್ಕೆ? ಎಷ್ಟೊತ್ತಿಗೆ ಬರ್ತಾರೆ, ಏನ್ ಕತೆ ಏನು ಗೊತ್ತಿಲ್ಲ. ಆಮೇಲೆ ಅವರು ದಿಢೀರಂತ ಬರೋದು, ಅವಳು ಪಾಪ ಕೆಲಸ ಮಾಡ್ಕೊಂಡು ನನ್ನ ಜೊತೆಲಿ ಇರೋದು, ರೆಡಿ ಆಗ್ದೇನೆ, ಇದೆಲ್ಲ ಸರಿ ಹೋಗೋದಿಲ್ಲ ರಮ್ಯಾ. ಆ, ನೀನು ನನಗೆ ಅಡಿಗೆ ಸಹಾಯ ಮಾಡು. ಅವ್ರು ಎಷ್ಟು ಜನ ಬರ್ತಾರೋ ಏನ್ ಕತೆನೋ ಒಂದು ಗೊತ್ತಿಲ್ಲ. ಸ್ವಲ್ಪ ಅಡಿಗೆನೆಲ್ಲ ಜಾಸ್ತಿ ಮಾಡೋಣ, ಮಿಕ್ಕಿದ್ರೆ ಬೇಕಾದ್ರೆ ನಾವೇ ತಿನ್ಕೊಂಡ್ರಾಯ್ತು. ಓಹೋ, ನಿನ್ ಪ್ರೀತಿ ಮಗಳಿಗೆ ಹುಡ್ಗ ಬರ್ತಾ ಇದಾರೆ ಅಂತನಾ ಇಷ್ಟೊಂದ್ ಪ್ರಿಪ್ರೇಷನ್? ಹಾ, ಹಾಗೆ ಅನ್ಕೋ. ಹಾ, ಅಳಿಯನ್ ಮುಖನೇ ನೋಡಿಲ್ಲ, ಅಳಿಯನ್ ಮೇಲೆ ಏನ್ ಪ್ರೀತಿನೋ. ಹಾಗೆ ಅನ್ಕೋ ರಮ್ಯಾ. ಇವಾಗೇ ನೀನ್ ಬರ್ತೀಯೋ ಬರಲ್ವೋ ಅಪ್ಪಂಗೆ ಹೇಳ ನಾನು? ಹಾ, ಇದೊಂದು ಇಟ್ಕೊಂಡ್ಬಿಡ್ತೀಯಲ್ವಾ ಯಾವಾಗ್ಲೂನು, ಅಪ್ಪಂಗೆ ಹೇಳ ಅಪ್ಪಂಗೆ ಹೇಳ ಅಂತ. ನನ್ನನ್ನೇನ್ ಇನ್ನೂ ಎಳೆ ಮಗು ಅನ್ಕೊಂಡಿದ್ಯಾ ನೀನು? ಹಾ, ಎಳೆ ಮಗು ಆಗಿದ್ರೆ ಎರಡು ಕೊಡ್ತಾ ಇದ್ದೆ ನಿನಗೆ. ಏನ್ ಮಾಡೋದು, ಕತ್ತೆ ಬೆಳ್ದಂಗ್ ಬೆಳ್ದಿದ್ಯಾ, ಬುದ್ಧಿ ಮಾತ್ರ ಬೆಳಿಲಿಲ್ಲ. ಅಮ್ಮ ನೋಡಾಮೇಲೆ ನನ್ ಮನ್ಸು ಬದಲಾಯಿಸ್ಕೊಂಡು ಬಂದ್ ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಮತ್ತೀ ತರ ಎಲ್ಲ ಮಾತಾಡಿ ಅದನ್ನು ಕೆಡಿಸ್ಕೋಬೇಡ ಆಮೇಲೆ.
ಯಾಕಮ್ಮ ರಮ್ಯಾ, ಹಾ ಬೆಳಿಗ್ಗೆ ಬೆಳಿಗ್ಗೆನೆ ಏನೋ ಅಮ್ಮಂಗೇನೋ ಹೇಳ್ತಿದ್ಯಾ, ಏನಾಯ್ತು? ಅಮ್ಮ ಏನಾದ್ರು ಬೈದ್ಲಾ?
ಹಾ, ನೀವೊಳ್ಳೆ ಯಾವಾಗ್ಲೂ ಅವಳಿಗೆ ಸಪೋರ್ಟ್ ಮಾಡ್ತಿರ್ತೀರಲ್ಲ. ನಾಳೆ ದಿನ ಮದ್ವೆ ಆಗಿ ಹೋಗೋ ಹೆಣ್ಮಗಳವಳು, ಯಾವಾಗ್ಲೂ ಹಿಂಗೆ ಸಪೋರ್ಟ್ ಮಾಡಿ ಮಾಡಿ ಉಬ್ಬಿಸ್ಬಿಡಿ. ಈಗ್ಲೇ ಅವಳು ನಯ ಪೈಸಾ ಹೇಳಿದ ಮಾತು ಕೇಳೋದಿಲ್ಲ, ಆಮೇಲೆ ನೋಡಿ ಅನ್ಭವಿಸ್ಬೇಕಾಗುತ್ತೆ.
ಏ ಸುಮ್ಮನಿರ ಭಾರತಿ, ಏನೇನೋ ಹೇಳ್ಬೇಡ. ಮಗಳು ಆ ಥರ ಎಲ್ಲ ಏನಿಲ್ಲ. ನಮ್ಮ ಮಾತನ್ನ ಕೇಳ್ದೆ ಅವಳು ಯಾರ ಮಾತನ್ನ ಕೇಳಬೇಕು ಅಲ್ವಾ ಮಗಳೇ?
ಹ್ಞೂ ಅಪ್ಪ, ಒಳ್ಳೆ ಮಾತಲ್ಲಿ ಹೇಳಿದ್ರೆ ನಾನು ಕೇಳೇ ಕೇಳ್ತೀನಿ. ನೀನೇ ಅಪ್ಪ ನನ್ನ ಈ ಮನೇಲಿ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು. ಈ ಅಮ್ಮ ಯಾವಾಗ್ಲೂ ನನ್ ಕಂಡ್ರೆ ಒಟ ಒಟ ಅಂತಾನೆ ಇರ್ತಾರೆ. ಏನೋ ಒಟ ಒಟ ಅಂತೀನ? ಇನ್ನೇನ್ ಮಾಡ್ಬೇಕು ಹೇಳು? ನೀನ್ ಮಾಡೋ ಕೆಲ್ಸಕ್ಕೆ ಅವಾಗ್ಲಿಂದ ಪ್ರೀತಿಯಿಂದ ಕರಿತಾ ಇದೀನಿ ತಾನೆ. ಏನೋ ಇದು ನಿನ್ ಪ್ರೀತಿ.
ಆಯ್ತಾಯ್ತು, ಹೋಗ್ಲಿ ಬಿಡು ಮಗಳೇ. ಇವತ್ತು ನಿಮ್ಮ ಅಕ್ಕಂಗೆ ಗಂಡವ್ರು ಬರ್ತಾರೆ ಕಣಮ್ಮ, ನೀನೇ ಎಲ್ಲ ನೋಡ್ಕೊಬೇಕಲ್ವಾ? ನೋಡ್ಕೊಂಡ್ರೆ ನೀನು ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ಅಮ್ಮನ ಹತ್ರ ಜಗಳ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಂಗಮ್ಮ? ಎಷ್ಟೇ ಆದ್ರೂ ನಿಮ್ಮ ಅಕ್ಕ ಮದ್ವೆ ಸೆಟ್ ಆಗ್ಬಿಟ್ರೆ ಇನ್ನೆಷ್ಟು ದಿನ ಇರ್ತಾಳೆ ನಿಮ್ಮ ಅಕ್ಕ? ಆಮೇಲೆ ನೋಡು ನಿಂಗೆ ಬೇಜಾರಾಗ್ತದೆ, ನಮ್ಮ ಅಕ್ಕ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅಲ್ವಾ?
ಏನಿಲ್ಲ, ನನಗೇನ್ ಬೇಜಾರಾಗಲ್ಲ. ನೋಡ್ ನೋಡಿ ಎಷ್ಟ್ ಮಾತಾಡ್ತಾಳವಳು, ಬೇಜಾರಾಗಲ್ವಂತೆ ಬೇಜಾರಾಗಲ್ಲ.
ಹೋಗ್ಲಿ ಬಿಡೆ ಭಾರತಿ, ಏನು ಅನ್ನಕ್ ಹೋಗ್ಬೇಡ. ಆಯ್ತು, ಅವಳು ಏನು ಕೆಲಸ ಮಾಡ್ದಿದ್ರೆ ಪರವಾಗಿಲ್ಲ, ಅದೇನು ಸಹಾಯ ಹೇಳು, ನಾನೇ ಮಾಡ್ತೀನಿ. ಹೋಗಮ್ಮ, ನಿಮ್ಮ ಅಕ್ಕ ಏನು ಮಾಡ್ತಾಳೆ, ರೆಡಿ ಆಗಲ್ಲ ನೋಡೋಗು.
ಸರಿ ಅಪ್ಪ, ಆಯ್ತು ಹೋಗಿ ನೋಡ್ತೀನಿ ರೆಡಿ ಆದ್ಲಾ ಇಲ್ವಾ ಅಂತ. ಹೇ ರಮ್ಯಾ, ಅವ್ರು ಬರೋದಕ್ಕಿಂತ ಮುಂಚೆಗೆ ಈ ಬಟ್ಟೆ ಚೇಂಜ್ ಮಾಡು. ಹೋಗಿ ಯಾವ್ದಾದ್ರು ಚೂಡಿದಾರ ಹಾಕೋ, ನಿಮ್ಮ ಅಕ್ಕಂದಿದ್ಯಲ್ಲ. ಏನು ಚೂಡಿದಾರನಾ? ನಾನಾ? ಇಲ್ಲ ಅಮ್ಮ, ನನ್ಗೆ ಆ ಚೂಡಿದಾರ ಅಂದ್ರೆ ಒಂಥರ ಆಗುತ್ತೆ.
ಹೋಗವ ರಮ್ಯ, ಹಂಗೆಲ್ಲ ಅನ್ಬಾರ್ದು. ಗಂಡಿನ ಕಡೆಯವ್ರು ಬರ್ತಾರಲ್ಲಮ್ಮ, ಅವರು ಏನಾರು ಅನ್ಕಂತಾರ ಆಮೇಲೆ, ಏನಪ್ಪ ಅಕ್ಕ ನೋಡಿದ್ರೆ ಹಂಗೆ, ತಂಗಿ ನೋಡಿದ್ರೆ ಹಿಂಗೆ ಅಂತ. ಓಡೋಗು, ಅವ್ರು ಬಂದು ಹೋಗೋವರೆಗೂ ನಿಮ್ಮ ಅಕ್ಕಂದು ಚೂಡಿದಾರ ಆಯ್ತಲ್ಲ ಹಾಕೊಳಪ್ಪ.
ಏ ಹೋಗಪ್ಪ, ಆ, ಆಯ್ತು, ನಿನ್ನ ಮಾತಿಗೆ ಮರ್ಯಾದೆ ಕೊಟ್ಟು ನಾನು ಹಾಕೋತೀನಿ. ಆದ್ರೆ ಅವ್ರು ಹೋದ ತಕ್ಷಣ ನಾನು ಚೇಂಜ್ ಮಾಡ್ಬಿಡ್ತೀನಿ. ಆಯ್ತಾಯ್ತು ಹೋಗೆ, ಚೇಂಜ್ ಮಾಡುವಂತೆ ಹೋಗು. ಮೊದ್ಲು ಹೋಗಿ ಬಟ್ಟೆ ಬದಲಾಯಿಸು.
ನೋಡ್ ನೋಡಿ, ಏನು ಮಾತಾಡ್ದಂಗೆ ಹೇಗೆ ಹೋಗ್ತಾಳವಳು.
ಹೋಗ್ಲಿ ಬಿಡೆ ಭಾರತಿ, ಅವಳಿಗೇನು ಬೈಯಕ್ ಹೋಗ್ಬೇಡ. ಅಕ್ಕ ಹೋದ್ಮೇಲೆ ಅವಳು ಅರ್ಥ ಮಾಡ್ಕಂತಾಳೆ.
ಏನ್ ಅರ್ಥ ಮಾಡ್ಕೋತಾಳೋ ಏನೋಪ್ಪ. ಸರಿ ಬನ್ನಿ, ನಾನು ಸ್ವಲ್ಪ ಸಹಾಯ ಮಾಡಿ ನೀವು. ಅವ್ರು ಎಷ್ಟೊತ್ತಿಗೆ ಬರ್ತಾರಂತೆ?
ಅವರು ಒಂದು ಹನ್ನೆರಡು ಗಂಟೆಗೆ ಬರ್ತಾರೆ ಅಂತ ಹೇಳಿದ್ದ ಅವನು ಸೋಮಣ್ಣ. ಅಷ್ಟರಲ್ಲಿ ನಾವೆಲ್ಲ ರೆಡಿ ಆಗ್ಬಿಡೋಣ.
ಹ್ಮ್ ಹ್ಮ್ ಆಯ್ತು, ಇನ್ನೂ ಟೈಮ್ ಇದೆಯಲ್ಲ, ನಡೀರಿ. ಹಳಾದಿ ಟಿವಿ ಕೆಟ್ಟನ ಹೋಗಲ್ಲ ಅತ್ತ, ಇದು ಕೆಟ್ಟ ಹೋಗಲ್ಲ, ಅವಳು ಇದನ್ ಬಿಡಲ್ಲ. ಲೇ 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 ಕಾವ್ಯ, ಇದೇನೆ ಇದೇನೆ ನಿನ್ ವೇಷ? ಸೇಮ್ ಸೇಮ್ ಗೌರಮ್ಮನೆ. ಏ ಯಾಕೆ ರಮ್ಯಾ ಇವಾಗಲೂ ಕೂಡ ಹನ್ಗಿಸ್ಕೋಬೇಕಾ? ಯಾಕೆ ನಾನು ಈ ಸೀರೆಯಲ್ಲಿ ಚೆನ್ನಾಗಿ ಕಾಣಿಸ್ತಾ ಇಲ್ವಾ? ಹಾ ಹಾ ಕಾಣಿಸ್ತಾ ಇದೆಯಾ ಕಾಣಿಸ್ತಾ ಇದೆಯಾ, ಸೇಮ್ ಆಂಟಿ ತರಾನೇ ಕಾಣಿಸ್ತಾ ಇದೆಯಾ ನೀನು. ಅಲ್ಲ ಕಣೆ, ನೀನು ಸೀರೆಯಲ್ಲಿ ಆಂಟಿ ತರ ಕಾಣಿಸ್ತೀಯ ಅಂತ ನನಗೆ ನನಗೆ ಇವಾಗಲೇ ಗೊತ್ತಾಗ ಗೊತ್ತಾಗಿದ್ದು ಕಾವ್ಯ. ಏ ರಮ್ಯಾ, ಸುಮ್ಮನಿರೆ ಸಾಕು, ನನಗೆ ಬೇಜಾರು ಮಾಡಬೇಡ. ಇವತ್ತು ಅಮ್ಮ ಕೊಟ್ಟಿದ್ದು ಈ ಸೀರೆ, ಹೊಸ ಸೀರೆ. ಈ ಸೀರೆ ಕಲರ್ ನಿನ್ಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ ಮಗಳೇ ಅಂತ ಅಮ್ಮ ಕೊಟ್ಟಿದ್ದು. ಉಡ್ಕೊಂಡು ಕೂತಿದ್ದೀನಿ, ನನಗೇನೋ ಇದು ಚೆನ್ನಾಗೇ ಇದೆ, ಆದರೆ ನೀನೇಕೆ ಈ ಥರ ಮಾತಾಡ್ತಿದ್ಯಾ? ಏಕೆ ಇದು ಇದು ನನಗೆ ಚೆನ್ನಾಗಿ ಕಾಣಿಸೋದಿಲ್ವೇನೆ? ಹಾ, ಅದನ್ನೇ ತಾನೇ ಹೇಳ್ತಿದ್ದೀನಿ ನಾನು. ಸೀರೆ ಏನೋ ತುಂಬ ಚೆನ್ನಾಗಿದೆ, ಆದ್ರೆ ನೀನ್ ಸೀರೆಲಿ ಆಂಟಿ ತರ ಕಾಣಿಸ್ತಾ ಇದೀಯ. ಮದ್ವೆ ಆಗಿ ಒಂದ್ ನಾಲ್ಕು ಮಕ್ಳು ಇರ್ತಾರಲ್ಲ ಹಾಗೆ. ಇದೇ ರೀತಿ ಕಾವ್ಯಂಗೆ ರಮ್ಯಾ ಹನ್ಗಿಸ್ಕೋಬೇಕಾದ್ರೆ ಕಾವ್ಯ ಮತ್ತು ರಮ್ಯಾರಮ್ಮ ಕಾವ್ಯಂಗೆ ಒಡವೆ ಹಾಕೋದಕ್ಕೆ ಅಂತ ಒಡವೆ ತಗೊಂಡ್ ಬರ್ತಾರೆ. ಆಗ ಕಾವ್ಯ ಬೇಜಾರಲ್ಲಿರೋದನ್ನ ನೋಡಿ ಹೀಗಂತಾರೆ, ಯಾಕಮ್ಮ ಕಾವ್ಯ, ಯಾಕೆ ಸಪ್ಪಗಿದ್ಯಾ ನೀನು? ಏನಾಯ್ತು? ಇವತ್ತಿನ ಖುಷಿ ಖುಷಿಯಾಗಿರ್ಬೇಕು ಅಂತದ್ರಲ್ಲಿ ಈ ರೀತಿ ಬೇಜಾರ್ ಮಾಡ್ಕೊಂಡ್ ಕೂತಿದ್ಯಲ್ಲ, ಯಾಕೆ, ಏನಾಯ್ತು? ಈ ರಮ್ಯಾ ಏನಾದ್ರೂ ಹೇಳಿದ್ಲಾ? ಅಮ್ಮ, ನಾನು ಏನ್ ಹೇಳಿ? ಅಲ್ಲ, ಇವಳು ರೆಡಿ ಆಗಿರೋದ್ ನೋಡಿದ್ಯಾ, ದಿಟ್ಟೋ ಗೌರಮ್ಮನೆ. ಅದು ಅಲ್ಲದೆ ಸೀರೆಲಿ ಸೇಮ್ ಆಂಟಿ ತರನೇ ಕಾಣಿಸಿದಾಳಲ್ವೇನಮ್ಮ? ರಮ್ಯಾ ಹೇಳಿದನ್ನ ಕೇಳಿ ಕಾವ್ಯ ಯಾಕೆ ಬೇಜಾರ್ ಮಾಡ್ಕೊಂಡಿದ್ದಾಳೆ ಅಂತ ಅವರಮ್ಮ ಅರ್ಥ ಮಾಡ್ಕೋತಾರೆ. ಏ ರಮ್ಯಾ, ನಿನಗೆ ಗೊತ್ತಾಗೋದ್ ಬೇಡ್ವೇನೆ? ಇವತ್ತು ಅವಳು ನೋಡೋದಕ್ಕೆ ಹುಡುಗ ಬರ್ತಾ ಇದ್ದಾರೆ, ಎಷ್ಟ್ ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ ನನ್ನ ಮಗಳು. ನೀನ್ ನೋಡಿದ್ರೆ ಹನ್ಗೂಸ್ಕೋತೀಯ. ಜಾಗ ಬಿಡು, ಅವಳಿಗೆ ಒಡವೆಗಳನ್ನ ಹಾಕ್ಬೇಕು. ಒಡವೆಗಳು ಇಷ್ಟೊಂದು? ಅಮ್ಮ, ಏನ್ ಅವಳೇನು ದೇವ್ರು ಮಾಡ್ಬೇಕಂತ ಅನ್ಕೊಂಡಿದ್ಯಾ ಇವತ್ತು? ಹಾ, ದೇವ್ರೇ ಮಾಡ್ತೀನಿ ನಾನು, ಸೈಡ್ ಬಾ ನೀನು. ಈ ಒಡವೆಗಳೆಲ್ಲ ಅವಳಿಗೇನೆ. ಅಮ್ಮ ಕಾವ್ಯ, ನೀನು ಅವಳ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ. ನೋಡು, ನೀನು ಈ ಸೀರೆಯಲ್ಲಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಿದ್ಯಾ ಗೊತ್ತಾ? ಕತ್ತೆಗೇನ್ ಗೊತ್ತಮ್ಮ ಕಸ್ತೂರಿ ವಾಸ್ತೆ. ನೀನು ಅವಳ ಮಾತಿಗೆಲ್ಲ ತಲೆ ಕೆಡಿಸ್ಕೋಬೇಡ. ನೋಡು, ನಿನ್ಗೋಸ್ಕರ ನಾನು ನೆಕ್ಲೆಸ್ ತಗೊಬಂದಿದ್ದೀನಿ. ಇದನ್ನ ನಾನು ನಿನ್ ಮದ್ವೆಗೆ ಅಂತ ಮಾಡಿಸಿ ಎತ್ತಿಟ್ಟಿದ್ದೆ. ಇವಾಗ ಹೇಗೋ ನಿನ್ ಮದ್ವೆ ಸೆಟ್ ಆಗ್ತಿದ್ಯಲ್ಲ, ಈ ಒಡವೆಗಳನ್ನೆಲ್ಲ ನಿನಗೆ ಕೊಡ್ತೀನಿ.
ಅವರಮ್ಮ ಕಾವಿಗೆ ಇಷ್ಟೊಂದು ಒಡವೆಗಳನ್ನ ಕೊಡೋದನ್ನ ನೋಡಿ ರಮ್ಯಾ ಹೊಟ್ಟೆ ಉರಿ ಪಡ್ತಾಳೆ. ಅಮ್ಮ ಅಮ್ಮ ಇಷ್ಟೊಂದು ಒಡವೆಗಳು ಅವಳಿಗ? ಹೌದು, ಇದು ನನ್ನ ಮುದ್ದಿನ ಮಗಳಿಗೇನೆ. ತಗೋ ಮಗಳೇ, ಇದನ್ನ ಹಾಕೋ, ಎಷ್ಟು ಚೆನ್ನಾಗಿ ಕಾಣಿಸ್ತೀಯ ಗೊತ್ತಾ? ಇವತ್ತು ಬರೋ ಹುಡುಗ ನಿನ್ನ ನೋಡಿ ಒಪ್ಕೊಂಡೇ ಒಪ್ಕೋತಾನೆ, ಆ ನಂಬಿಕೆ ನನಗಿದೆ. ಅಮ್ಮ, ಅದು ನಾನು ಈ ಸೀರೆಯಲ್ಲಿ ಚೆನ್ನಾಗಿ ಕಾಣಿಸ್ತಿಲ್ವಾ ಅಮ್ಮ? ನಾನು ಆಂಟಿ ಥರ ಕಾಣಿಸ್ತಾ ಇದ್ದೀನಾ? ಛೇ ಛೇ, ಇಲ್ಲ ಮಗಳೇ, ಖಂಡಿತವಾಗ್ಲೂ ಇಲ್ಲ. ಅವಳು ಹೊಟ್ಟೆ ಊರಿಗೆ ಆ ರೀತಿ ಹೇಳ್ತಾಳೆ ನಿನ್ ಮೇಲೆ. ನನ್ನ ಮಗಳು ಈ ಸೀರೆಯಲ್ಲಿ ತುಂಬಾ ಲಕ್ಷಣವಾಗಿ ಕಾಣಿಸ್ತಾ ಇದ್ದಾಳೆ. ಈ ಒಡವೆಗಳನ್ನ ಹಾಕೊಂಡ್ರಂತೂ ಹೆಂಗ್ ಕಾಣಿಸ್ತೀಯ ಗೊತ್ತಾ? ಮಹಾಲಕ್ಷ್ಮಿ ಮಹಾಲಕ್ಷ್ಮಿ ಕಣ್ಣ ಕಾಣಿಸ್ತೀಯ. ಕಾವ್ಯ ನೋಡಮ್ಮ, ಎಷ್ಟು ಚೆನ್ನಾಗಿ ಕಾಣಿಸ್ತಿದ್ಯಾ ಗೊತ್ತಾ ನೀನು? ಅಲ್ವೇನೆ ರಮ್ಯಾ? ನೋಡೆ ನಿಮ್ಮ ಅಕ್ಕನ ಮಹಾಲಕ್ಷ್ಮಿ ಕಣ್ಣ ಕಾಣಿಸ್ತಿಲ್ವಾ? ನಾನು ಅಷ್ಟೇ, ಮದ್ವೆ ವಯಸ್ಸಿಗೆ ಬಂದಾಗ ನಮ್ಮಮ್ಮ ಕೂಡ ಇದೇ ರೀತಿ ರೆಡಿ ಮಾಡಿದ್ರು. ನಾನು ಅವಾಗ ಕಾವ್ಯನ್ ತರಾನೇ ಕಾಣಿಸ್ತಾ ಇದ್ದೆ. ಹಾ, ಕಾಣಿಸ್ತಾಳೆ ಕಾಣಿಸ್ತಾಳೆ. ಈ ರೀತಿ ಒಡವೆನೆಲ್ಲ ಮೈ ಮೇಲೆ ಏರ್ಕೊಂಡ್ರೆ ಯಾರ್ ತಾನೇ ಚೆನ್ನಾಗಿ ಕಾಣಿಸಲ್ಲ? ನಾನ್ ಕೂಡ ಚೆನ್ನಾಗೇ ಕಾಣಿಸ್ತೀನಿ. ಯಾಕೆ ಯಾಕೆ ರಮ್ಯಾ, ಏನಾಗಿದೆ ಇವತ್ತಿನಿಗೆ ಈ ರೀತಿ ಎಲ್ಲ ಮಾತಾಡ್ತಿದ್ಯಾ? ನೀನು ಮದ್ವೆಗೆ ಒಪ್ಕೊಂಡಿದ್ದಿದ್ರೆ ನಿನ್ಗೂ ಇದೇ ರೀತಿ ಒಡವೆ ಮಾಡ್ಸಾಕ್ತಿರ್ಲಿಲ್ವಾ? ನೀನು ಮದ್ವೆಗೆ ಒಪ್ಕೊಳ್ಳಿಲ್ಲ, ಅದಕ್ಕೆ ನಿಮ್ಮ ಅಕ್ಕಂಗೆ ಮಾತ್ರ ಮಾಡಿಸಿದೀವಿ. ಇವಾಗೆ ನೀನು ಮದ್ವೆ ಆಗಕ್ಕೆ ರೆಡಿ ಆಗು, ನಿನ್ಗೂ ಕೂಡ ಇದೇ ರೀತಿ ಒಡವೆ ಮಾಡಿಸ್ತೀವಿ, ಇಲ್ಲ ಅಂತ ಹೇಳಿದೀವಾ? ಓಹೋ, ಮದ್ವೆ ಮಾಡ್ಕೊಳಕ್ ಒಪ್ಕೊಂಡ್ರೆ ಮಾತ್ರ ನಾನು ಈ ಒಡವೆ ಮಾಡಿಸ್ಕೊಡೋದು, ಇಲ್ಲ ಅಂದ್ರೆ ಏನು ಮಾಡ್ಸಲ್ವಾ? ಇಲ್ಲ, ಏನಕ್ಕೆ ಮಾಡಿಸ್ಬೇಕು ಹೇಳು ನಿನ್ಗೆ? ನಿನ್ ಮನೇಲೆ ಬಿದ್ದಿರ್ತೀಯ ತಾನೆ? ಅವಳು ಮದ್ವೆ ಮಾಡ್ಕೊಂಡು ಇನ್ನೊಬ್ಬರ ಮನೆಗೆ ಹೋಗೋ ಹುಡುಗಿ, ಹಾಗೆ ಕಳ್ಸ್ಬಿಡಕ್ಕಾಗತ್ತಾ? ಹೋ, ಗಂಡನ ಮನೆಗೆ ಹೋಗ್ಬೇಕಾದ್ರೆ ಎಲ್ಲರೂ ಎತ್ಕೊಂಡು ಹೋಗ್ಬೇಕೇನೋ. ಹಾಗೆ ಹೋದ್ರೆ ಅವ್ರೇನ್ ಮನೆಯಿಂದ ಆಚೆ ಓಡಿಸ್ಬಿಡ್ತಾರ? ಆಚೆ ಓಡಿಸ್ತಾರೆ ಅಂತ ಅಲ್ಲ, ನಮ್ಮಗಳು ಅಲ್ಲಿ ಯಾರಿಗೂ ಏನ್ಕೂ ಕಮ್ಮಿ ಆಗ್ಬಾರ್ದು ಅಂತ. ನಾಳೆ ದಿನ ಏನು ತಂದಿಲ್ಲ ನಿನ್ ತವ್ರ ಮನೆಯಿಂದ, ಅವಳಿಗೆ ಯಾರು ಚುಚ್ಚಿ ಮಾತಾಡಬಾರ್ದು ಅಂತ. ನಿನಗವೆಲ್ಲ ಅರ್ಥ ಆಗೋದಿಲ್ಲ ಬಿಡು. ನೀನು ನಿನ್ ಮೂಗಿ ನೇರಕ್ಕೆ ಮಾತಾಡ್ತೀಯ ಯಾವಾಗ್ಲೂ. ಕೆಲವೊಂದು ಸೂಕ್ಷ್ಮ ವಿಷಯಗಳನ್ನ ತಿಳ್ಕೊಳ್ಳೋ ಪ್ರಯತ್ನನಾದ್ರೂ ಮಾಡು. ಅಮ್ಮ ಕಾವ್ಯ, ನೀ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ಯಮ್ಮ, ನೀನ್ ಬಿಡು ಅವಳ ಮಾತನ್ನ. ಇನ್ನೂ ಸಪ್ಕೆ ಇದೆಯಲ್ಲ ಹುಡುಗಿ, ನೀನು ನಗ್ನಗ್ತಾ ಇರ್ಬಾರ್ದಾ? ಇವತ್ತು ನಿನ್ನ ನೋಡಕ್ಕೆ ಹುಡುಗ ಬರ್ತಾ ಇದ್ದಾನಲ್ಲ, ನಿನ್ನ ನೋಡಿ ಒಪ್ಕೊಂಡೇ ಒಪ್ಕೋತಾನ ಅವನು. ಅಮ್ಮ, ನಂಗೆ ಯಾಕೋ ಭಯ ಆಗ್ತಿದೆ ಅಮ್ಮ. ಓ, ಭಯ ಎತ್ತುಕೋ, ಬರೋ ಹುಡ್ಗ ಏನೋ ಇವಳನ್ನ ತಿಂದ್ಬಿಡ್ತಾನೇನೋ. ರಮ್ಯಾ, ಅತ್ತೆ ಆಯ್ತು ನಿಂದು. ನಾನು ಹೇಳಿದ ಕೆಲಸ ಮಾಡೋಗು. ಫಸ್ಟು ಆ ಬಟ್ಟೆ ಚೇಂಜ್ ಮಾಡು. ನಿನ್ ರೂಮಲ್ಲಿ ಕಾವಿನ ಬಟ್ಟೆನ ಇಟ್ಟಿದ್ದೀನಿ ಒಂದ್ ಜೊತೆ, ಅದನ್ನೇ ಹಾಕೋಬೇಕು ನೀನು. ಅವ್ರು ಇನ್ನೇನ್ ಬರೋ ಹೊತ್ತಾಯ್ತು, ಹೋಗು ಹೋಗ್ ಬೇಗ ಬಟ್ಟೆ ಚೇಂಜ್ ಮಾಡೋಗು. ಏನಾದ್ರೂ ಮಾಡ್ಕೊಳ್ಳಿ, ನನಗೊಂದು ಟಾರ್ಚರ್. ಆ ಬಟ್ಟೆ ಹಾಕೋ, ಈ ಬಟ್ಟೆ ಹಾಕೋ, ಅದ್ ಚೆನ್ನಾಗಿಲ್ಲ ಇದು ಚೆನ್ನಾಗಿಲ್ಲ ಅಂತ. ಬರೋರೇನೋ ನನ್ನನ್ನು ನೋಡ್ತಾರ, ನಾನು ಹೇಗಿದ್ರೆ ಅವ್ರಿಗೇನು? ಅವ್ರು ನೋಡಕ್ ಬಂದಿರೋದು ಅವಳು ತಾನೆ. ರಮ್ಯಾ, ಇವಾಗ ಹೋಗ್ತೀಯೋ ಇಲ್ವಾ ನೀನು? ಏನಾದ್ರೂ ಮಾಡ್ಕೊಳ್ಳಿ. ಆಯ್ತು, ನಾನು ಹೋಗ್ತೀನಿ, ನೋಡ್ತೀನಿ ಎಂತ ಮಹಾರಾಜ ಬರ್ತಾನೆ ಇವಳು ನೋಡೋದಕ್ಕೆ ಅಂತ.
ರಮ್ಯಾ ಹೀಗಂತ ಹೇಳ್ಬಿಟ್ಟು ಬಟ್ಟೆ ಚೇಂಜ್ ಮಾಡೋದಕ್ಕೆ ಅಂತ ಅವಳ ರೂಮಿಗೆ ಹೋಗ್ತಾಳೆ. ಬರ್ತಾ ಬರ್ತಾ ಇವಳ್ದಂತೂ ಅತಿಯಾಗೋಗಿದೆ. ಈ ಕಡೆ ಮದ್ವೆ ಮಾಡ್ಕೊಂಡ್ರೆ ಮದ್ವೆನೂ ಮಾಡ್ಕೊಳ್ಳೋದಿಲ್ಲ, ಇಲ್ಲ ಹೇಳಿದ ಮಾತು ಕೇಳ್ಕೊಂಡು ಮನೇಲಿ ಬಿದ್ದಿರೋ ಅಂದ್ರೆ ಅದು ಆಗಲ್ಲ ಇವಳ ಕೈಲಿ. ಅದು ಯಾವಾಗ ಒಳ್ಳೆ ಬುದ್ಧಿ ಬರುತ್ತೋ ಇವಳಿಗೆ. ಅಮ್ಮ ಕಾವ್ಯ, ನೀನ್ ನಗ್ಬಾರ್ದೇನಮ್ಮ, ಇನ್ನೂ ಹೀಗೆ ಇದೆಯಲ್ಲ, ಈ ನಿನ್ನ ಅಮ್ಮಂಗೆ ಬೇಜಾರಾಗುತ್ತೆ ಕಂದ. ನಗು ಕಾವ್ಯ. ಸರಿನಮ್ಮ, ಆಯ್ತು. ಅಮ್ಮ, ಆ, ಅದು ಹುಡುಗ ಹೇಗಿದಾರಂತಮ್ಮ? ಫೋಟೋದಲ್ಲಿ ಏನಾದರೂ ನೋಡಿದ್ರ ನೀವು? ಹ, ಇಲ್ಲ ಕಣಮ್ಮ, ನಾನು ಫೋಟೋ ನೋಡಿಲ್ಲ. ಅದೇ ನಿಮ್ಮ ಅಪ್ಪನ ಫ್ರೆಂಡ್ ಇದಾರಲ್ಲ ಸೋಮಣ್ಣ, ಅವ್ರ ಹುಡುಗ ತುಂಬಾ ಚೆನ್ನಾಗಿದ್ದಾನೆ, ಲಕ್ಷಣವಾಗಿದ್ದಾನೆ, ಒಳ್ಳೆಯವನು ಅಂತ ಹೇಳ್ತಾ ಇದ್ರು. ಸೋಮಣ್ಣ ಅವರು ತುಂಬಾ ಪರಿಚಯಸ್ಥರಲ್ವಾ, ಅದು ಅಲ್ಲದೆ ಅವ್ರು ನಿಮ್ಮ ಅಪ್ಪನ ಫ್ರೆಂಡ್ ಬೇರೆ, ಒಳ್ಳೆ ಹುಡುಗನೇ ನೋಡಿರ್ತಾನೆ ನಿನ್ಗೆ. ನೀನು ಖುಷಿ ಖುಷಿಯಾಗಿರು ಆಯ್ತಾ? ಸರಿ ಅಮ್ಮ. ಸರಿ ಮಗಳೇ, ನಾನು ಅವರಿಗೆ ತಿನ್ನೋದಕ್ಕೆ ತಿಂಡಿ ಮಾಡಿದ್ದೀನಿ. ಮೊದಲನೇ ಸರಿ ನಮ್ಮ ಮನೆಗೆ ಬರ್ತಾ ಇದ್ದಾರಲ್ವಾ, ನಾನು ಅವ್ರು ಬಂದ್ಮೇಲೆ ಕರಿತೀನಿ ನಿನಗೆ, ನೀನು ಕಾಫಿ ಕೊಡುವಂತೆ. ತಿಂಡಿಗೆಲ್ಲ ವ್ಯವಸ್ಥೆ ನಾನು ನಿಮ್ಮಪ್ಪ ಇಬ್ರು ಸೇರ್ಕೊಂಡು ಮಾಡಿದೀವಿ. ಉಪ್ಪಿಟ್ಟು ಕೇಸರಿ ಬಾತು ಮಾಡಿದೀವಿ, ಸಾಕಾಗುತ್ತೆ. ಸರಿ ಅಮ್ಮ. ಸರಿ ಹಾಗಿದ್ರೆ ನೀನು ಇಲ್ಲೇ ಇರು, ಹುಡುಗ ಬಂದ್ಮೇಲೆ ನಾನೇ ಕರಿತೀನಿ ನಿನ್ನನ್ನು. ಹಾ ಆಯ್ತಮ್ಮ. ಹಾಗಂತ ಮಗಳಿಗೆ ಧೈರ್ಯ ಹೇಳ್ಬಿಟ್ಟು ಅಮ್ಮ ಅಡುಗೆ ಮನೆ ಕಡೆ ಹೋಗ್ತಾಳೆ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗ್ತಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕು, ಶೇರು, ಕಮೆಂಟು ಮಾಡೋದನ್ನ ಮರಿಬೇಡಿ. ಮತ್ತೆ ಫ್ರೆಂಡ್ಸ್, ನಾನು ಈ ಚಾನಲ್ನಲ್ಲಿ ಡೈಲಿ ವಿಡಿಯೋ ಹಾಕ್ಬೇಕಂತ ಅಂದರೆ ನಾನು ಹಾಕೋ ವಿಡಿಯೋಸ್ನ ತಪ್ಪದೆ ನೀವು ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಬೇಕು. <laughs> ಮಾಡ್ತೀರಾ ಅಲ್ವಾ? ಸರಿ ಹಾಗಿದ್ರೆ ನಮ್ಮ ಈ ಸ್ಟೋರಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಅಲ್ಲಿವರೆಗೂ ಬಾಯ್.